ನಿಪ್ಪಾಣಿ ನಗರದಲ್ಲಿ ತಾಲೂಕಾ ಆಡಳಿತ ವತಿಯಿಂದ ಆಯೋಜಿಸಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಕರ್ನಾಟಕ ನಿಪ್ಪಾಣಿ ಗಡಿ ಭಾಗದಲ್ಲಿ ಅತಿ ವಿಜೃಂಭಣೆಯಿಂದ ಕನ್ನಡ ಹಬ್ಬ ಆಚರಣೆ. ಸಮಾಧಿ ಮಠದ ಪರಮಪೂಜ್ಯ ಶ್ರೀ ಪ್ರಾಣಲಿಂಗ ಮಹಾಸ್ವಾಮಿಗಳು ಹಾಗೂ ಪರಮಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು ಮತ್ತು ಚಿಂಚಣಿಯ ಶ್ರೀ ಶಿವಪ್ರಸಾದ ದೇವರು ಹಾಗೂ ಶಾಸಕಿ ಶಶಿಕಲಾ ಜೊಲ್ಲೆಯವರ ನೇತೃತ್ವದಲ್ಲಿ ಧ್ವಜಾರೋಹಣವನ್ನು ನಿಪ್ಪಾಣಿ ತಹಶೀಲ್ದಾರ್ ಅರುಣ್ ಶ್ರೀಖಂಡೆ ಅವರು ನೆರವೇರಿಸಿದರು. ನಂತರ ತಾಯಿ ಭುವನೇಶ್ವರಿಗೆ ಪುಷ್ಪನಮನ ಸಲ್ಲಿಸಿ ಕನ್ನಡ ಅಭಿಮಾನಿಗಳನ್ನು ಕಾರ್ಯಕ್ರಮ ಉದ್ದೇಶಿಸಿ ಶಾಸಕಿ ಶಶಿಕಲಾ ಜೊಲ್ಲೆ ಅವರು ಮಾತನಾಡಿದರು. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದ ಎಲ್ಲೆಡೆ ಕನ್ನಡ, ಕನ್ನಡ ಬಾವುಟ, ಕನ್ನಡ ಧ್ವಜಗಳು, ಕನ್ನಡ ಹಾಡುಗಳು, ಎಲ್ಲೇ ನೋಡಿದರೂ ಕನ್ನಡ, ಕನ್ನಡ ಶಬ್ದಗಳು ಗಡಿ ಭಾಗದಲ್ಲಿ ಎಲ್ಲರ ಗಮನ ಸೆಳೆದಿವೆ. ಸಾವಿರಾರು ವಿದ್ಯಾರ್ಥಿಗಳು ವಿವಿಧ ರೀತಿಯ ವೇಷ ಧರಿಸಿ ಕರ್ನಾಟಕ ರಾಜ್ಯೋತ್ಸವ ಆಚರಿಸಿದರು ಹಾಗೂ ವಿವಿಧ ರೀತಿಯ ಕಲಾ ತಂಡಗಳನ್ನು ಪ್ರದರ್ಶಿಸಿ ಮುನ್ಸಿಪಲ್ ಹೈಸ್ಕೂಲ್ನಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಇಡೀ ದೇಶವೇ ನೋಡುವ ಹಾಗೆ ಸುಂದರ ದೃಶ್ಯಗಳನ್ನು ವೀಕ್ಷಿಸಲು ಇಡೀ ನಿಪ್ಪಾಣಿ ಮತದಾರ ಸಂಘ ಉತ್ಸಾಹದಿಂದ ಕುಣಿದು ಕುಪ್ಪಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸಿದ್ಧ ಸಂಸ್ಥಾನ ಮಠ ಚಿಂಚಣಿ ಪರಮ ಪೂಜ್ಯ ಶ್ರೀ ಶಿವಪ್ರಸಾದ ದೇವರು, ವಿರೂಪಾಕ್ಷಲಿಂಗ ಸಮಾಧಿ ಮಠ ನಿಪ್ಪಾಣಿ ಪರಮ ಪೂಜ್ಯ ಶ್ರೀ ಪ್ರಾಣಲಿಂಗ ಸ್ವಾಮಿ, ತಾಲೂಕಾ ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳು ಶ್ರೀ ಅರುಣ್ ಶ್ರೀಖಂಡೆ, ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ, ನಗರಸಭೆ ಅಧ್ಯಕ್ಷ ಸೋನಲ್ ರಾಜೇಶ್ ಕೊಟಡಿಯ, ಶಿಕ್ಷಣಾಧಿಕಾರಿ ಮಹಾದೇವಿ ನಾಯಕ್ ಇವರೊಂದಿಗೆ ತಾಲೂಕಾ ಆಡಳಿತದ ಎಲ್ಲ ಅಧಿಕಾರಿಗಳು, ಕನ್ನಡ ಅಭಿಮಾನಿಗಳು, ಶಾಲಾ ಶಿಕ್ಷಕರು ಸೇರಿದಂತೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಕನ್ನಡ ರಾಜ್ಯೋತ್ಸವದ ಇತಿಹಾಸವೇನು? ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಬಳಿಕ ಭಾಷೆಗಳ ಆಧಾರದ ಮೇಲೆ ಭಾರತದ ವಿವಿಧ ಪ್ರಾಂತ್ಯಗಳು ರಾಜ್ಯಗಳಾಗಿ ರೂಪುಗೊಂಡವು. ಅದೇ ರೀತಿ ಮೈಸೂರು ಸಂಸ್ಥಾನ ಹತ್ತೊಂಬತ್ತು ನೂರ ಐವತ್ತಾರರ ನವೆಂಬರ್ ಒಂದರಂದು ಮೈಸೂರು ರಾಜ್ಯವಾಗಿ ನಿರ್ಮಾಣವಾಯಿತು. ಹೌದು, ದಕ್ಷಿಣ ಭಾರತದ ಕನ್ನಡ ಭಾಷೆ ಮಾತನಾಡುವ ಎಲ್ಲಾ ಪ್ರದೇಶಗಳನ್ನು ವಿಲೀನಗೊಳಿಸಿ ಮೈಸೂರು ರಾಜ್ಯವಾಗಿ ಘೋಷಣೆ ಮಾಡಲಾಯಿತು. ಕನ್ನಡಿಗರ ರಾಜ್ಯ ಉದಯವಾದ ಈ ದಿನದ ನೆನಪಿಗಾಗಿ ಪ್ರತಿ ವರ್ಷ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ದಿನವನ್ನು ಆಚರಿಸಲಾಗುತ್ತದೆ.
ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ. ಈ ಹಾಡಿನ ಮುಖಾಂತರ ಒಬ್ರಿಗೊಬ್ರು ಕನ್ನಡದ ದೀಪವನ್ನ ಹಚ್ಕೊಂಡು ಹೋಗಿ ಈ ಗಡಿ ಭಾಗದ ನಿಪ್ಪಾಣಿ ಒಂದು ಕನ್ನಡಮಯ ಕರ್ನಾಟಕದ ಒಂದು ಭವ್ಯವಾದಂತ ತಾಲೂಕ ಇದ್ರ ಅಂತ ಹೇಳಿ ನಾವು ನೀವುಗಳೆಲ್ಲರೂ ಕೂಡ ಪ್ರಯತ್ನ ಮಾಡಿ ಅದನ್ನ ಮುಂದುವರಿಸೋಣ ಅಂತಕ್ಕಂಥದ್ದನ್ನ ಹೇಳ್ತಾ ಮತ್ತೊಮ್ಮೆ ಎಪ್ಪತ್ತನೇ ರಾಜ್ಯೋತ್ಸವದ ಎಲ್ರಿಗೂ ಕೂಡ ಶುಭಾಶಯಗಳನ್ನ ಕೋರಿ.
एकत्र येऊन कन्नड राज्योत्सव साजरा करतोय, हे एकमेव असं उदाहरण आहे की अनेकतेत एकता आहे. ಕರ್ನಾಟಕ ಏಕೀಕರಣಕ್ಕಾಗಿ ದುಡಿದಿ ದುಡಿದಿರುವ ಹಲರು ವೆಂಕಟರಾಯರು, ಕುಂಪೆ ಕುವೆಂಪು ಇತ್ಯಾದಿ ಮಹನೀಯರನ್ನು ಇದು ನಾವೆಲ್ಲ ಗೌರವದಿಂದ ಸ್ಮರಿಸಬೇಕು. ಕರ್ನಾಟಕ ಕೇವಲ ಒಂದು ಪ್ರದೇಶ ಅಲ್ಲ, ಇದು ಒಂದು ಭವ್ಯ ಸಂಸ್ಕೃತಿ, ಪರಂಪರೆ ಮತ್ತು ಇತಿಹಾಸ ಹೊಂದಿರುವ ಪುಣ್ಯಭೂಮಿ ಆಗಿದೆ. ಕನ್ನಡ ನಾಡಿನ ಏಳಿಗೆಗಾಗಿ.
ಘೋಷಿಸಲಾಯಿತು. ಬಳಿಕ ಅದು ಕರ್ನಾಟಕ ಎಂಬ ಹೆಸರಿನಿಂದ ಜಗತ್ತಿಗೆ ಪರಿಚಯವಾಯಿತು. ಕರ್ನಾಟಕವು ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ರಾಜ್ಯ. ರಾಣಿ ರಾಣಿ ಚೆನ್ನಮ್ಮನ ಶೌರ್ಯ, ಬಸವಣ್ಣನವರ ವಚನಗಳು, ಕುವೆಂಪು ಅವರ ವಿಶ್ವಮಾನತ್ವ, ಪಂಪ, ರನ್ನ, ರಾಘವಾಂಕ ಕಾವ್ಯ ಹಾಗೂ ಶ್ರೀಮಂತ ಕಲೆ, ವಾಸ್ತುಶಿಲ್ಪ, ಸಂಗೀತ ಮತ್ತು ಸಾಹಿತ್ಯ ಇವೆಲ್ಲ ನಮ್ಮ ಅಭಿಮಾನದ ಪ್ರತೀಕಗಳು. ನಮ್ಮ ನಿಪ್ಪಾಣಿ ಪ್ರದೇಶವು ಕರ್ನಾಟಕದ ಗಡಿಭಾಗದಲ್ಲಿದ್ದರೂ ಕನ್ನಡ ಪ್ರೇಮ, ಸಹಭಾವನೆ ಮತ್ತು ಸಾಂಸ್ಕೃತಿಕ ಬೆಳವಣಿಗೆಯಲ್ಲಿ ಸದಾ ಮುಂಚೂಣಿಯಲ್ಲಿದೆ. ನಿಪ್ಪಾಣಿಯ ಜನರು ಕನ್ನಡ ಪರಂಪರೆಯನ್ನು ಗೌರವದಿಂದ ಉಳಿಸಿಕೊಂಡಿದ್ದಾರೆ. ಇದಕ್ಕಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ. ಇಂದು ರಾಜ್ಯೋತ್ಸವದ ಈ ಪವಿತ್ರ ದಿನದಂದು ನಾವು ಪ್ರತಿಯೊಬ್ಬರು ಕನ್ನಡ ಗೌರವವನ್ನು ಉಳಿಸುವ ಮತ್ತು ಸಮೃದ್ಧಿಸುವ ಹೊಣೆಗಾರಿಕೆಯನ್ನು ಹೊರುವ ಸಮಯ ಬಂದಿದೆ. ನಾವು ನಮ್ಮ ಕರ್ತವ್ಯದಲ್ಲಿ ಶ್ರೇಷ್ಠತೆಯಿಂದ ಕೆಲಸ ಮಾಡಿ ರಾಜ್ಯದ ಪ್ರಗತಿ ಕೈಜೋಡಿಸೋಣ. ನಮ್ಮ ಸರ್ಕಾರವು ಸರ್ಕಾರದ ಉದ್ದೇಶವೂ ಸಹ ಸರ್ವಜನ ಹಿತಾಯ, ಸರ್ವಜನ ಸುಖಾಯ, ಜನರ ಸಮೃದ್ಧಿ, ಸಮಾನತೆ ಮತ್ತು ಪ್ರಗತಿ ಎಂದಾಗಿದೆ. ನಮ್ಮ ಯುವಜನತೆ ಕನ್ನಡದ ಅಸ್ತಿತ್ವ.
ಕಾಶಿಯ ಮಾಡು, ಕಾಶ್ಮೀರ ಪೂಜೆ ಮಾಡು, ಹೋಗೋದ ತುಂಬಿನ ಕೂಗಿ ಹಾಡು.